ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬಾ ಒಳ್ಳೆಯ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಲಕ್ಷ್ಮೀ ದೇವಿಯು ಯಾವಾಗಲೂ ಯಾಕೆ ಭಗವಾನ್ ವಿಷ್ಣು ದೇವರ ಕಾಲನ್ನು ಒತ್ತುತ್ತಿರುತ್ತಾಳೆ, ಇದು ನಾವು ಎಲ್ಲರೂ ನೋಡಿರುವಂಥ ಒಂದು ದೃಶ್ಯ. ಅಷ್ಟೇ ಅಲ್ಲದೆ ನಾವೆಷ್ಟೊಂದು ಫೋಟೋಗಳಲ್ಲಿ ನೋಡ್ತೀವಿ, ಭಗವಾನ್ ವಿಷ್ಣು ದೇವ ಕ್ಷೀರಸಾಗರದಲ್ಲಿ ಶೇಷ ಶಯನನಾಗಿ ಮಲಗಿರ್ತಾನೆ. ಆದರೆ ಮಹಾಲಕ್ಷ್ಮೀ ದೇವಿಯು ಭಗವಾನ್ ವಿಷ್ಣುವಿನ ಕಾಲನ್ನು ಒತ್ತುತ್ತಿರುತ್ತಾಳೆ. ಇದರ ಹಿಂದಿರುವ ರಹಸ್ಯವೇನು? ಇದರ ಹಿಂದೆ ಒಂದು ಸೌ ಅತ್ಯದ್ಭುತವಾದ ಪೌರಾಣಿಕ ಕಥೆ ಇದೆ ಸ್ನೇಹಿತರೆ. ಅದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಒಂದು ಸರ್ತಿ ನಾರದ ಮುನಿಗಳು ಲಕ್ಷ್ಮೀ ದೇವಿಯೊಡನೆ ಹಾಗೆ ಮಾತನಾಡುತ್ತಿರಬೇಕಾದಾಗ ವ್ಯಂಗ್ಯವಾಗಿ ಜಗಜ್ಜನನಿಯಾದ ಮಹಾಲಕ್ಷ್ಮಿಯನ್ನು ದೇವಾನುದೇವತೆಗಳು ತಾಯಿ ನಿಮ್ಮನ್ನು ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ಪೂಜೆ ಮಾಡುತ್ತಾರೆ, ಆದರೆ ನೀವು ಮಾತ್ರ ಸದಾಕಾಲ ಮಹಾವಿಷ್ಣುವಿನ ಕಾಲನ್ನು ಏಕೆ ಒತ್ತುತ್ತಿರುವಿರಿ? ನಿಮ್ಮನ್ನು ನೀವು ಅವರಿಗಿಂತ ಶ್ರೇಷ್ಠ ಎಂದು ಏ ಯಾಕೆ ಭಾವಿಸುವುದಿಲ್ಲ ಅಂತ ಕೇಳ್ತಾರೆ. ಆಗ ಮಹಾಲಕ್ಷ್ಮಿಯು ನಾರದ ಮುನಿಗಳಿಗೆ ಅದಕ್ಕೆ ಜಗಜ್ಜನನಿಯಾದ ಮಹಾಲಕ್ಷ್ಮೀ ದೇವಿಯು ನಗು ನಗುತ್ತಾ ಉತ್ತರಿಸುತ್ತಾಳೆ, ಇದು ಸಕಲ ಬ್ರಹ್ಮಾಂಡ ಚಕ್ರವ್ಯೂಹಗಳಿಂದ ಸಂಯೋಗಗೊಂಡಿದೆ. ಇದರಿಂದ ನಾವು ಕೂಡ ಪ್ರಭಾವಿತರಾಗದೇ ಇರಬಹುದು. ಒಬ್ಬ ಸ್ತ್ರೀ ಕೈಯಲ್ಲಿ ದೇವಗುರು ಬೃಹಸ್ಪತಿ ವಾಸವಾಗಿರುತ್ತಾರೆ. ಅಷ್ಟೇ ಅಲ್ಲದೆ ಮುನಿಗಳೇ, ಪುರುಷರ ಕಾಲಿನಲ್ಲಿ ದಾನವಗುರು ಮತ್ತು ಶುಕ್ರ ಇಬ್ಬರೂ ಸಹ ವಾಸವಾಗಿರುತ್ತಾರೆ. ಇದರಿಂದ ಯಾವಾಗ ಒಬ್ಬ ಸ್ತ್ರೀಯು ಪುರುಷನ ಕಾಲನ್ನು ಒತ್ತುತ್ತಾಳೆಯೋ, ಅಂದರೆ ಅವರ ಕಾಲನ್ನು ಸ್ಪರ್ಶ ಮಾಡುತ್ತಾಳೆಯೋ, ಆಗ ಗುರು ಮತ್ತು ಶುಕ್ರರ ಮಿಲನಗೊಳ್ಳುತ್ತಾರೆ. ಆಗ ಇದರಿಂದ ಆ ಪುರುಷನಿಗೆ ಧನಲಾಭ ಹೆಚ್ಚಾಗುತ್ತದೆ, ಹಿಡಿದಂಥ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ. ಅಷ್ಟೇ ಅಲ್ಲದೆ ನಾನು ಕಾಲನ್ನು ಒತ್ತುತ್ತೀನಿ ಹಾಗೂ ಇದರಿಂದ ನಾನೂ ಸಹ ಸಂಪತ್ತು ಲಕ್ಷ್ಮಿ ಆಗುತ್ತೇನೆ ಎಂದು ಲಕ್ಷ್ಮೀದೇವಿಯು ನಗು ನಗುತ್ತಾ ನಾರದ ಮುನಿಗಳಿಗೆ ಉತ್ತರವನ್ನು ಕೊಡುತ್ತಾಳೆ. ಸ್ನೇಹಿತರೆ, ಇದರಿಂದ ನಮಗೆ ಏನು ಗೊತ್ತಾಗುತ್ತೆ ಅಂತ ಅಂದರೆ, ಯಾವ ಒಬ್ಬ ಸ್ತ್ರೀ ಅಂದರೆ ಹೆಣ್ಣು ಮದುವೆಯಾದ ನಂತರ ತನ್ನ ಗಂಡನ ಕಾಲನ್ನು ಪ್ರೀತಿಯಿಂದ ಒತ್ತುತ್ತಾಳೋ, ಇದರಿಂದ ಶುಕ್ರ ಮತ್ತು ಗುರು ಗ್ರಹದ ಸಮ್ಮಿಲನ ಆದಾಗ ಆ ಒಂದು ಪುರುಷನ ಏಳಿಗೆ ಜಾಸ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ಯಾವ ಸ್ತ್ರೀ ಗಂಡನಿಗೆ ಗೌರವ, ನಂಬಿಕೆ, ಭಕ್ತಿಯಿಂದ ಸೇವೆಯನ್ನು ಮಾಡುತ್ತಾಳೋ ಅಂತಹ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯು ನೆಲೆಸ್ತಾಳೆ. ಅಷ್ಟೇ ಅಲ್ಲದೆ ಅಂತಹ ಮನೆಯಲ್ಲಿ ಶ್ರೀ ನಾರಾಯಣ ಮತ್ತು ಲಕ್ಷ್ಮಿಯ ಸನ್ನಿಧಾನ ಇರುತ್ತಂತೆ. ಅಷ್ಟೇ ಅಲ್ಲದೆ ಅಂತಹ ಮನೆಯಲ್ಲಿ ಮಹಾಲಕ್ಷ್ಮಿಯು ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯು, ಆರೋಗ್ಯವನ್ನು ಕೊಟ್ಟು ಸದಾಕಾಲ ಲಕ್ಷ್ಮಿ ಅವರನ್ನು ಕೈ ಹಿಡಿದು ಮೇಲೆ ಎತ್ತುತ್ತಾಳಂತೆ. ಹಾಗಾಗಿ ಲಕ್ಷ್ಮಿಯೂ ದೇವಿಯೂ ಸಹ ಸ್ವತಃ ಶ್ರೀಮನ್ನಾರಾಯಣನ ಕಾಲನ್ನು ಸದಾಕಾಲವೂ ಒತ್ತುತ್ತಿರುತ್ತಾಳಂತೆ. ಸ್ನೇಹಿತರೆ, ಈ ಒಂದು ಪೌರಾಣಿಕ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಖಂಡಿತ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೊಂದು ಒಳ್ಳೆಯ ಪೌರಾಣಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.